ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಮೊಟ್ಟೆ ಸಾರು ಮಾಡೋದು ಹೇಗೆ ಅಂತ ತೋರಿಸ್ತಾ ಬರ್ತೀನಿ ಬನ್ನಿ. ಮೊದಲಿಗೆ ನಾನಿಲ್ಲಿ ಐದು ಮೊಟ್ಟೆಯನ್ನು ತಗೊಂಡಿದ್ದೀನಿ. ನೆಕ್ಸ್ಟ್ ನಾನಿಲ್ಲೊಂದು ಜಾರ್ ತಗೊಂಡಿದ್ದೀನಿ. ಜಾರ್ಗೆ ಎರಡು ಹಸಿಮೆಣ್ಸಿನ್ಕಾಯನ್ನು ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾನು ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಸ್ವಲ್ಪ ವಾಶ್ ಮಾಡಿ ಜಜ್ಜಿರೋ ಅಂಥ ಶುಂಠಿಯನ್ನು ತಗೊಳ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ನಾನು ಹೆಚ್ಚಿರುವಂಥ ಕಾಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅರ್ಧದೊಳಷ್ಟು ಕಾಯಿ ಇದು ಕಾಯಿ ಇದೆ, ತೆಂಗಿನಕಾಯಿ. ನೆಕ್ಸ್ಟ್ ನಾನು ಎರಡು ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಉದ್ದುದ್ದಾಗಿ ಹೆಚ್ಚಿರುವಂಥ, ಇದನ್ನು ಹುರ್ಕೊಂಡಿಲ್ಲ, ಹಾಗೆ ಹಾಕ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ? ನೆಕ್ಸ್ಟ್ ನಾನಿಲ್ಲಿ ಲವಂಗ ತೊಗೊಂಡಿದ್ದೀನಿ. ಒಂದು ನಾಲ್ಕಷ್ಟು ಲವಂಗ, ಒಂದು ನಾಲ್ಕು ಪೀಸ್ ಚಕ್ಕೆ, ಒಂದು ನಾಲ್ಕಷ್ಟು ಕಾಳು ಮೆಣಸಿನ್ಕಾಳು ತೊಗೊಂಡಿದ್ದೀನಿ. ಸ್ವಲ್ಪ ಓವಿನ ಅಂದರೆ ಸೋಂಪು ಕಾಳನ್ನು ತೊಗೊಂಡಿದ್ದೀನಿ. ಸೊ ಇದಿಷ್ಟನ್ನು ಹಾಕೊಳ್ತಾ ಇದ್ದೀನಿ. ಒಂದು ಏಲಕ್ಕಿ ತೊಗೊಂಡಿದ್ದೀನಿ. ಒಂದು ಏಲಕ್ಕಿಯನ್ನು ಇಡೀದ ಹಾಗೆ ಹಾಕ್ಕೊಳ್ಳಿ. ಇದಿಷ್ಟು ಇದಿಷ್ಟು ಈಗ ಮೊದಲು ಗ್ರೈಂಡ್ ಆಗಲಿ. ಇದಾದಮೇಲೆ ನೆಕ್ಸ್ಟು ಎರಡು ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೀನಿ. ಸೊ ನೆಕ್ಸ್ಟು ಟೊಮೊಟೊ ಹಾಕ್ತೀನಿ. ಇದು ಸ್ವಲ್ಪ ಗ್ರೈಂಡ್ ಆಗಲಿ. ಸೊ ನೋಡಿ, ಇವಾಗ ಇಷ್ಟು ಸಣ್ಣಗಾಗಿದೆ. ಇವಾಗ ಇದಕ್ಕೆ ಟೊಮೊಟೊ ಆ್ಯಡ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಎರಡು ಟೊಮೊಟೊವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ನೋಡ್ತಾ ಇದ್ದೀರಾ. ಸೊ ಈಗ ಇನ್ನೊಂದು ಸತಿ ಇದನ್ನು ಚೆನ್ನಾಗಿ ರುಬ್ಕೊಳ್ಳೋಣ. ನೋಡ್ತಾ ಇದ್ದೀರಾ, ಇಷ್ಟು ನುಣ್ಣಗೆ ನಾನು ರುಬ್ಕೊಂಡಿದ್ದೀನಿ. ಸೊ ಇದಾಗಿದೆ. ನೆಕ್ಸ್ಟ್ ನಾವಿವಾಗ ಒಗ್ಗರಣೆಯನ್ನು ಹಾಕೊಳ್ಳೋಣ. ಮೊದಲಿಗೆ ನಾವು ಗ್ಯಾಸ್ ಅಂಟಿಸ್ಕೊಳ್ಳೋಣ. ಸ್ವಲ್ಪ ಬಿಸಿ ಆಗಲಿ. ಎಣ್ಣೆ ಕಾಯ್ದಿದೆ. ಇದಕ್ಕೆ ಸ್ವಲ್ಪ ನಾನು ಕಸೂರಿ ಮೇಥಿಯನ್ನು ಹಾಕ್ಕೊಳ್ತೀನಿ. ಸೊ ಇದಾಗಿದೆ, ಇವಾಗ ಬಿಸಿ ಆಗಿದೆ. ಮಸಾಲೆನ ರುಬ್ಬಿರೋಂಥ ಮಸಾಲೆ ಅಷ್ಟನ್ನು ಹಾಕ್ಕೊಳ್ಳೋಣ.
ಸೊ ಇದಕ್ಕೆ ಇವಾಗ ನಾವು ಧನಿಯಾ ಪುಡಿ ತೊಗೊಂಡಿದ್ದೀನಿ, ಸ್ವಲ್ಪ ಅಚ್ಚ ಖಾರದ ಪುಡಿ, ಸ್ವಲ್ಪ ಅರಶಿನ ಪುಡಿ ತೊಗೊಂಡಿದ್ದೀನಿ. ಕಾ ನಾವು ಖಾರ ಪುಡಿನ ಎಷ್ಟು ತೊಗೊಳಿರ್ತೀವೋ ಅದ್ರ ಡಬ್ಬಲ್ ಅಷ್ಟು ಧನಿಯಾ ಪುಡಿನ ತೊಗೊಳ್ಬೇಕು. ಖಾರ ಪುಡಿ ನಾನು ಸ್ವಲ್ಪ ತೊಗೊಂಡಿದ್ದೀನಿ, ಯಾಕೆಂದರೆ ಮೆಣಸು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಸೊ ಇದಿಷ್ಟು ಸಾಕು. ಇವಾಗ ಇಷ್ಟನ್ನು ಹಾಕ್ಕೊಳ್ತೀನಿ. ರುಬ್ಬೋದಕ್ಕೆ ಕೂಡ ಹಾಕ್ಕೋಬೋದು, ಇದನ್ನು ಒಗ್ಗರಣೆ ಕೂಡ ಹಾಕ್ಕೋಬೋದು. ಚೆನ್ನಾಗಿ ಇದು ಚೆನ್ನಾಗಿ ಹಸಿ ಸ್ಮೆಲ್ ಬರೋ ಹಸಿ ಸ್ಮೆಲ್ ತುಂಬ ಹೋಗೋ ತನಕ ಚೆನ್ನಾಗಿ ಇದನ್ನು ಕೈ ಆಡಿಸ್ತಾ ಬನ್ನಿ.
ಮನೆ
ಕುದೀತದೆ. ಇದನ್ನು ಜಾರಲ್ಲಿರೋದಕ್ಕೆ ಸ್ವಲ್ಪ ನೀರು ಹಾಕಿ ಅಲ್ಲಾಡ್ಸಿ ಹಾಕ್ಕೊಳ್ತಾ ಇದ್ದೀನಿ ಮಸಾಲೆ ನೀರನ್ನು. ಸೊ ಇದು ಚೆನ್ನಾಗಿ ಫ್ರೈ ಆಗಲಿ. ಇವಾಗ ಎಣ್ಣೆಲಿ ಚೆನ್ನಾಗಿ ಫ್ರೈ ಆದರೆ ಹಸಿ ಸ್ಮೆಲ್ಲೆಲ್ಲ ಹೋಗುತ್ತೆ, ಬಟ್ ತುಂಬ ಚೆನ್ನಾಗಿರುತ್ತೆ. ನೈಟ್ ಒನ್ ಟೈಮ್ ಏನಾದರೂ ಸಾರು ಮಾಡಬೇಕು ಇಲ್ಲ ಅಂದಾಗ ಇದನ್ನು ಬೇಗ ಮಾಡ್ಕೋಬೋದು. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ಚಪಾತಿ, ಪರೋಟ ಈ ಥರದ್ದನ್ನೆಲ್ಲ ನಾವು ಯೂಸ್ ಮಾಡ್ಬೋದು. ಇವಾಗ ನಾನು ಇದನ್ನು ರೈಸ್ಗೆ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಆಗಲಿ ಸ್ವಲ್ಪ.
ಅಂಡ
ಇದು ಕುದೀತಾ ಇದೆ, ಸ್ವಲ್ಪ ಚೆನ್ನಾಗಿ ಕುದ್ದು ಹಸಿ ಸ್ಮೆಲ್ಲೆಲ್ಲ ಹೋಗಲಿ. ಸ್ವಲ್ಪ ಹೊತ್ತು ಲಿಡ್ ಕ್ಲೋಸ್ ಮಾಡೋಣ, ಚೆನ್ನಾಗಿ ಬೇಯಲಿ ಇದು. ಸೊ ಇದು ಕುದೀತಾ ಇದೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಇವಾಗ ಸ್ಮೆಲ್ ಘಮ್ ಅಂತ ಬರ್ತಿದೆ, ಹಸಿ ಸ್ಮೆಲ್ಲ ಹೋಗಿದೆ. ಸೊ ನಾನು ಸ್ವಲ್ಪ ಉಪ್ಪು ಹಾಕ್ಕೊಂಡು ಇವಾಗ ಎಷ್ಟು ಬೇಕೋ ಅಷ್ಟು ನಾವು ನೀರನ್ನು ಹಾಕ್ಕೊಳ್ಳೋಣ. ಹಸಿ ಸ್ಮೆಲ್ ಹೋಗಿದೆ, ಚೆನ್ನಾಗಿ ಕುದೀತಾ ಇದೆ. ಇವಾಗ ನಮಗೆ ಎಷ್ಟು ತೆಳು ಬೇಕೋ ಸಾರು ಅಷ್ಟು ನೀರು ಹಾಕ್ಕೊಳ್ಳೋಣ. ನೋಡೋಣ ಎಷ್ಟು ಗಟ್ಟಿ ಇದೆ ಅಂತ. ಸೊ ಇನ್ನೊಂದು ಸ್ವಲ್ಪ ಇದಕ್ಕೆ ನೀರು ಬೇಕಾಗುತ್ತೆ. ಮೊಟ್ಟೆ ಹಾಕಿದ್ಮೇಲೆ ಇನ್ನೊಂದು ಸ್ವಲ್ಪ ಗಟ್ಟಿ ಆಗುತ್ತೆ ಸಾರಿದು. ಇಷ್ಟು ಸಾಕು ತೆಳು. ಇವಾಗ ಇದನ್ನು ಸ್ವಲ್ಪ ಇವಾಗ ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದಮೇಲೆ ಮೊಟ್ಟೆಯನ್ನು ಹೊಡೆದಾಕೊಳ್ಳೋಣ. ಲಿಡ್ನ ಕ್ಲೋಸ್ ಮಾಡ್ತಿದ್ದೀನಿ. ಇದು ಒಂದು ಐದು ನಿಮಿಷ ಬೇಡ, ಟೂ ನಿಮ್ ಎರಡು ನಿಮಿಷ ಸಾಕು. ಎರಡು ನಿಮಿಷ ಆದರೆ ಚೆನ್ನಾಗಿ ಕುದಿ ಬರುತ್ತೆ. ಸೊ ಅದಾದಮೇಲೆ ಮೊಟ್ಟೆ ಹಾಕೋಣ. ಸೊ ಇದಾಗಿದೆ ನೋಡೋಣ, ಚೆನ್ನಾಗಿ ಕುದೀತಾ ಇದೆ. ಇವಾಗ ಲೋ ಫ್ಲೇಮ್ ಮಾಡ್ಕೊಳ್ಳೋಣ.
ಹೊಡಿ.
ಸೊ ಈಗ ಒಂದೊಂದಾಗೆ ಮೊಟ್ಟೆ ಹೊಡೆದಿರೋಂತನ ಹಾಕ್ತಿದ್ದೀನಿ. ಸೊ ಟಿಪ್ಸ್ ಏನಂದರೆ, ಬೌಲಲ್ಲಿ ಕೂಡ ಹಾಕ್ಕೋಬೋದು ನೀವು ಮೊಟ್ಟೆನ. ಮೊಟ್ಟೆ ಕೆಲವ್ರಿಗೆ ಸಾರೊಳಗೆ ಬಿಡೋದು ಕಷ್ಟ ಆದರೆ ಹೇಳ್ತಾ ಬರ್ತೀನಿ. ಸೊ ಈಗ ನಾನು ಇದನ್ನು ಬೌಲಲ್ಲಿ ಹಾಕ್ತಾಯಿದ್ದೀನಿ.
ಬೌಲಲ್ಲಿ ಹಾಕೋರು ಆ ಥರ ಹಾಕ್ಕೊಳ್ಳಿ. ಸೊ ನೆಕ್ಸ್ಟ್ ಹಾಗೆ ಕೂಡ ಬಿಡ್ಬೋದು. ನೋಡ್ತಾ ಇದ್ದೀರಲ್ಲಿ. ನೆಕ್ಸ್ಟ್ ಈ ಥರ ನಾವು ಒಂದು ಉದ್ದ ಸೌಟ್ನಲ್ಲಿ, ಸ್ಟೀಲ್ ಸೌಟ್ನಲ್ಲಿ ಹಾಕ್ಕೊಂಡು ನಿಧಾನಕ್ಕೆ ಈ ಥರ ಬಿಡ್ಬೋದು. ಸೊ ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೋ ಆ ಥರ ಮಾಡ್ಕೊಳ್ಳಿ. ಇದು ಚೆನ್ನಾಗಿ ಇದನ್ನು ಕೈಯಲ್ಲಿ ಆಡಿಸ್ಬೇಡಿ, ಸ್ವಲ್ಪ ಹೊತ್ತು ಹಾಗೆ ಚೆನ್ನಾಗಿ ಕುದೀಲಿ. ಒಂದೇ ಕಡೆ ಇರುತ್ತೆ ಮೊಟ್ಟೆ, ಚೆನ್ನಾಗಿ ಬೇಯಬೇಕು. ಒಂದು ನಿಮಿಷ ಇದನ್ನು ಮುಚ್ಚಿಡೋಣ. ಸೊ ಇದು ಕಡಿಮೆ ಫ್ಲೇಮಲ್ಲೇ ಸ್ವಲ್ಪ ಹೊತ್ತು ಬೇಯ್ತಾ ಇರಲಿ, ಚೆನ್ನಾಗಿ ಕುದೀಲಿ. ಹೈ ಫ್ಲೇಮ್ ಮಾಡ್ಕೋಬೇಡಿ. ಸೊ ಕುದೀತಾ ಇದೆ ಇವಾಗ ತೋರಿಸ್ತೀನಿ ನೋಡಿ, ಎಲ್ಲಿ ನಾನು ಹಾಕಿರೋ ರೀತಿ ಎಲ್ಲ ಒಂದೇ ಕಡೆ ಇದೆ ನೋಡಿ. ಒಂದೊಂದೇ ಎಕ್ಸ್ಟ್ರಾ ನೀಟಾಗಿ ಸಿಗುತ್ತೆ. ಸೊ ಫೈನಲಿ ಮೊಟ್ಟೆ ಸಾರು ರೆಡಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯಲ್ಲ, ತುಂಬ ಟೇಸ್ಟಾಗಿದೆ ಕೂಡ. ನೀವೊಂದು ಸತಿ ಟ್ರೈ ಮಾಡಿ, ಎಷ್ಟು ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ. Thank you all.